ಎಲ್ಲರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರಿಗೂ ಕೂಡ ಬೆಳಗಿನ ವಂದನೆಗಳು. ಈ ದಿನ ಸಂಕಲನ ಮತ್ತು ಗುಣಾಕಾರಗಳ ಸಂಬಂಧ ಹೇಗಿದೆ ಅನ್ನೋದನ್ನು ನೋಡೋಣ. ಗುಣಾಕಾರವು ಸಂಕಲನದ ಸುಲಭ ರೂಪವಾಗಿದೆ. ಉದಾಹರಣೆ, ಒಂಬತ್ತನ್ನು ನಾಲ್ಕು ಸಲ ಕೂಡಿದರೆ ಮೂವತ್ತಾರು ಬರುತ್ತೆ. ಅಂದರೆ ಒಂಬತ್ತು ನಾಲ್ಕು ಪಟ್ಟು, ಅಂದರೆ ಒಂಬತ್ತನ್ನು ನಾಲ್ಕರಿಂದ ಗುಣಿಸಿದರೆ ಮೂವತ್ತಾರು ಬರುತ್ತೆ. ಒಂಬತ್ತನ್ನು ನಾಲ್ಕು ಪಟ್ಟು ಕೂಡೋದು ಒಂದೇ, ನಾಲ್ಕರಿಂದ ಗುಣಿಸೋದು ಒಂದೇ. ಇದರಿಂದ ಗುಣಾಕಾರ ಸುಲಭವಾಗಿದೆ. ನಾಲ್ಕಿದೆ ಇದು ಸುಲಭನೇ ಅಂತ ಅನ್ಬೋದು. ಒಂದು ಹದಿನೆಂಟು ಸಲ ಇದನ್ನು ಕೂಡಬೇಕು ಅಂತ ಅಂದ್ಕೊಳ್ಳಿ. ಅವ ಒಂಬತ್ತನ್ನು ಹದಿನೆಂಟರಿಂದ ಗುಣಿಸ್ಬಿಟ್ರೆ ಹದಿನೆಂಟು ಒಂಬತ್ತು ನೂರ ಅರವತ್ತೆರಡು ಅಂತ ಒಂದೇ ಸಲ ಬಂದ್ಬಿಡುತ್ತೆ. ಗುಣ್ಯ ಗುಣಕಗಳು ಪರಸ್ಪರ ಬದಲಾಗ್ಬೋದು. ಬದಲಾದರೂ ಕೂಡ ಗುಣಾಕಾರದ ಪರಿವರ್ತನಾ ನಿಯಮದ ಪ್ರಕಾರ A into B equals B into ಎನೇ ಆಗಿರ್ತದೆ. ಈಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸ್ಥಾನಾಂಕಗಳಿರುವ ಸಂಖ್ಯೆಗಳನ್ನು ಗುಣಿಸಿ ಸಂಕ್ಷೇಪಿಸುವುದನ್ನು ಈ ಉದಾಹರಣೆ ಮೂಲಕ ತಿಳ್ಕೊಳ್ಳೋಣ. ಏಳ್ನೂರ ತೊಂಬತ್ತೆಂಟನ್ನ ಮುನ್ನೂರ ಇಪ್ಪತ್ತೊಂದರಿಂದ ಗುಣಿಸಬೇಕಾಗಿದೆ. ಆಗ ಬಿಡಿ ಸ್ಥಾನದಲ್ಲಿರುವ ಒಂದರಿಂದ ಪ್ರಾರಂಭಿಸಬೇಕು. ಗುಣಾಕಾರ ಮಾಡೋದು ಈ ಕಡೆಯಿಂದ ಗುಣಿಸಬೇಕು. ಬಿಡಿಗಳಿಂದ ಗುಣಿಸುವಾಗ ಯಾವ ಅಭ್ಯಂತರ ಇಲ್ಲ, ಅದೇ ಒಂದೇ ಸಂಖ್ಯೆ ಬಂದ್ಬಿಡುತ್ತೆ. ಒಂದು ಗುಣಾಕಾರದ ಅನನ್ಯತೆ ಆಗಿರೋದ್ರಿಂದ ಅದೇ ಸಂಖ್ಯೆ ಬರುತ್ತೆ. ಒಂದೆಂಟಲ ಎಂಟು, ಒಂದು ಒಂಬತ್ತು ಒಂಬತ್ತು, ಒಂದೇಳ ಏಳು. ಈಗ ಹತ್ತನೇ ಸ್ಥಾನದಿಂದ ಗುಣಿಸ್ಬೇಕಾಗಿರೋದ್ರಿಂದ ಎರಡು ಹತ್ತುಗಳಿದೆ ಮುನ್ನೂರ ಇಪ್ಪತ್ತೊಂದರಲ್ಲಿ. ಆದ್ದರಿಂದ ಹತ್ತುಗಳನ್ನು ಹತ್ತುಗಳಿಗೆ ಕೂಡಬೇಕಾಗಿರೋದ್ರಿಂದ ಇಲ್ಲೊಂದು ಸ್ಥಾನ ಬಿಡಿ ಸ್ಥಾನಾಂಕವನ್ನು ಬಿಟ್ಟು ಹತ್ತನೇ ಸ್ಥಾನಾಂಕದ ಕೆಳಗಡೆ ಬರೀಬೇಕು. ಬಿಡಿಗಳಿಗೆ ಹತ್ತುಗಳನ್ನು ಕೂಡಿ ತಪ್ಪಾಗುತ್ತೆ. ಉದಾಹರಣೆ, ಒಂದು ಹುಂಡಿಯಲ್ಲಿ ಹಣ ಸಂಗ್ರಹ ಆಗಿದೆ. ಅದನ್ನು ತೆಗೆದು ಎಣಿಸುವಾಗ ಕ್ರಮವಾಗಿ ಬಿಡಿಗಳನ್ನು ಬಿಡಿಗಳ ಗುಂಪಲ್ಲಿ, ಹತ್ತುಗಳನ್ನು ಹತ್ತುಗಳ ಗುಂಪಲ್ಲಿ, ನೂರ ನೋಟುಗಳನ್ನು ನೂರರ ಗುಂಪಿನಲ್ಲಿ ಜೋಡಿಸ್ಕೊಂಡಾಗ ಅವೆಲ್ಲವನ್ನು ಕೂಡಿ ಒಟ್ಟು ಮೊತ್ತವನ್ನು ನಾವು ಲೆಕ್ಕ ಹಾಕಬೇಕಾಗತ್ತೆ. ಇಲ್ಲದೇ ಇರೋ ಲೆಕ್ಕಾಚಾರ ತಪ್ಪಾಗುತ್ತೆ. ನೂರನ್ನ ಹತ್ತಕ್ಕೆ ಹಾಕ್ಕೊಳ್ಳೋದು, ಹತ್ತನ್ನ ನೂರಕ್ಕೆ ಹಾಕ್ಕೊಳ್ಳೋದು ಹಾಕಿ ಎಣಿಸಿದರೆ ಅದು ತಪ್ಪು ವ್ಯವಹಾರ ಆಗುತ್ತೆ. ಆದ್ದರಿಂದ ಇಲ್ಲಿ ಒಂದು ಅಂಕಿನ ಬಿಡಬೇಕು ಅಂದರೆ ಹತ್ತುಗಳನ್ನು ಹ ಗುಣಿಸಿದಾಗ ಹತ್ತುಗಳೇ ಬರ್ತವೆ, ಅದ್ರ ಕೆಳಗಡೆ ಬರೀಬೇಕು. ನೂರುಗಳನ್ನು ಗುಣಿಸಿದಾಗ ನೂರ ಕೆಳಗಡೆನೇ ಬರ್ಬೇ ಬರಿಬೇಕು. ನೂರುಗಳಿಗೆ ನೂರುಗಳನ್ನೇ ಕೊಡಬೇಕು. ಎರಡು ಎಂಟು ಹದಿನಾರು, ಎರಡು ಒಂಬತ್ತು ಹದಿನೆಂಟು, ಒಂದು ಹತ್ತೊಂಬತ್ತು, ದಶಕ ಒಂದು, ಎರಡು ಏಳು ಹದಿನಾಲ್ಕು, ಒಂದು ಹದಿನೈದು.
ಈಗ ನೂರರಿಂದ ಗುಣಿಸ್ಬೇಕು. ಬಿಡಿ ಹತ್ತು ನೂರನೇ ಸ್ಥಾನದ ಕೆಳಗಡೆ ಬರೆದಿದ್ದೀವಿ. ಮೂರೆಂಟು ಇಪ್ಪತ್ನಾಲ್ಕು, ದಶಕ ಎರಡು, ಮೂರೊಂಬತ್ತು ಇಪ್ಪತ್ತೇಳು, ಎರಡು ಇಪ್ಪತ್ತೊಂಬತ್ತು ಕೆ ಒಂಬತ್ತು, ದಶಕ ಎರಡು, ಮೂರೊಂದ್ಲ ಮೂರೇಳು ಇಪ್ಪತ್ತೊಂದು, ಎರಡು ಇಪ್ಪತ್ತ್ಮೂರು. ಈಗ ಆ ಜೋಡಿಸ್ಕೊಂಡ ನೋಟುಗಳನ್ನು ಕೂಡ್ತೀವಿ. ಆವಾಗ ಒಟ್ಟು ಮೊತ್ತ ಬರ್ತದೆ ಎಂಟು ಒಂಬತ್ತು ಆರು ಹದಿನೈದು ಒಂದು ನಾಲ್ಕು ಒಂದು ಐದು ಒಂಬತ್ತು ಹದಿನಾಲ್ಕು ಏಳು ಇಪ್ಪತ್ತೊಂದು ಎರಡು ಒಂಬತ್ತು ಎರಡು ಹನ್ನೊಂದು ಐದು ಹದಿನಾರಕ್ಕೆ ಆರು ದಶಕ ಒಂದು ಮೂರು ಒಂದು ನಾಲ್ಕು ಒಂದು ಐದು. ಇಲ್ಲಿ ಸ್ಥಾನ ಇದೆ ಎರಡು, ದಶಕ ಇಲ್ಲ ಇಲ್ಲಿ. ಓದ್ಬೇಕಾದ್ರೂ ಅಷ್ಟೇ, ಆ ಬಿಡಿಗಳಿಗೆ ಆ ಬಿಡಿ ಕಡೆಯಿಂದ ಎಣಿಸ್ಕೋಬೇಕು. ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ಎರಡು ಲಕ್ಷ ಐದು ದಶಲಕ್ಷ ಐದು ದಶ ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಐದು ದಶ ಸಾವಿರ ಅಂದರೆ ಐವತ್ತು ಸಾವಿರ. ಸಾವಿರಗಳು ಆರು ಐವತ್ತು ಸಾವಿರ ಆರು ಸಾವಿರ ಐವತ್ತಾರು ಸಾವಿರ ಎರಡು ಲಕ್ಷ ಐವತ್ತಾರು ಸಾವಿರದ ಒಂದು ನೂರ ಐವತ್ತೆಂಟು. ಈ ರೀತಿ ಓದಬೇಕು. ಈಗ ಬಿಡಿ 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 ಅಂದರೆ ಒಂದು, ಒಂದರಿಂದ ಒಂಬತ್ತರೆಗೂ ಬಿಡಿ ಸ್ಥಾನದಲ್ಲಿ ಬರ್ತಾರೆ. ಬಿಡಿ ಹತ್ತು, ಹತ್ತರಲ್ಲಿ ಒಂದು ಸೊನ್ನೆ ಇದೆ, ಘಾತ ಒಂದು, ಒಂದು ಸಲ ಹತ್ತು, ಒಂದು ಸೊನ್ನೆ. ಹತ್ತರ ಘಾತ ಎರಡು ಅಂದರೆ ನೂರರಲ್ಲಿ ಎರಡು ಸೊನ್ನೆ ಬರ್ತದೆ. ಹತ್ತತ್ಲ ನೂರು, ಹತ್ತತ್ಲ ಘಾತ ಹೇಳುತ್ತೆ ಆಧಾರವನ್ನು ಅಷ್ಟು ಸಲ ಗುಣಿಸು ಅಂತ. ಹಾಗೆ ಹತ್ತರ ಘನ ಘಾತ ಮೂರಿದ್ದಾಗ ಮೂರು ಸೊನ್ನೆ ಬರುತ್ತೆ. ಹೇಗೆ? ಹತ್ತು ಇಂಟು ಹತ್ತು ಇಂಟು ಹತ್ತು, ಮೂರು ಸಲ ಗುಣಿಸ್ಬೇಕಾಗುತ್ತೆ. ಇಲ್ಲಿ ಸ್ಥಾನ ಬೆಲೆಯನ್ನೇ ಒತ್ತಿ ಹೇಳ್ತೀನಿ, ಆದ್ದರಿಂದ ಗಮನ ಕೊಡ್ಬೇಕು. ಯಾಕೆಂದರೆ ಸಂಖ್ಯೆಗಳ ಜೊತೆ ಆಡ ಆಟ ಆಡ್ತಾ ಇದ್ದರೆ ಅವುಗಳ ಅನುಭವ ಜಾಸ್ತಿ ಆದಾಗ ಅವು ಹತ್ತಕ್ಕಾಗ್ತವೆ, ಸಬ್ಜೆಕ್ಟ್ ಗಣಿತ ಸುಲಭ ಆಗುತ್ತೆ. ಹತ್ತರ ಘಾತ ನಾಲ್ಕು ಅಂದರೆ ನಾಲ್ಕು ಸೊನ್ನೆ ಬರುತ್ತೆ. ನಾಲ್ಕು ಸಲ ಗುಣಿಸೋದು, ಒಂದೊಂದ ಒಂದು ಒಂದೊಂದ ಒಂದು, ಘಾತ ಮೂರಿದೆ ಮೂರು ಸೊನ್ನೆ ಇಟ್ಬಿಡೋದು. ಸೊನ್ನೆ ಇರ್ತಕ್ಕಂಥ ಸಂಖ್ಯೆಗಳನ್ನ ಗುಣಿಸೋದು ಸುಲಭ. ಒಂದೊಂದ ಒಂದು ಒಂದೊಂದ ಒಂದು ಗುಣಿಸ್ಬಿಟ್ಟು ಎಷ್ಟು ಸಂಖ್ಯೆಗಳ ಸೊನ್ನೆಗಳಿದೆ, ಒಂದು ಎರಡು ಮೂರು ಸೊನ್ನೆ ಹಾಕ್ಬಿಟ್ರೆ ಆಯಿತು. ಆದ್ದರಿಂದ ಭಾಳ ಯಾವ ವಿಷಯ ಹೆಚ್ಚು ಒತ್ತು ಕೊಡಬೇಕು, ಯಾವ ಸುಲಭ ಆಗುತ್ತೆ ಅನ್ನೋದ್ರ ಬಗ್ಗೆ ನೀವು ಗಮನ ಕೊಟ್ಟು ಅದನ್ನು ಆದಷ್ಟು ಹತ್ತಿರ ಮಾಡ್ಕೊಳ್ಳಿ. ಹತ್ತು ಸಾವಿರ, ಹತ್ತು ಸಾವಿರ ಆದಮೇಲೆ ತೊಂಬತ್ತೊಂಬತ್ತು ಸಾವಿರ ತನಕ ಹತ್ತು ಸಾವಿರ ಸ್ಥಾನ, ಅಲ್ಲಿ ಲಕ್ಷ ಬಂದುಬಿಡುತ್ತೆ. ಹತ್ತು ಲಕ್ಷ, ಹತ್ತು ಲಕ್ಷ ಅಂದರೆ ಮಿಲಿಯನ್. ಅದು ಪಟ್ಟಿ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಂಡು ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳಿ. ಇದು ಸ್ಥಾನ ಬೆಲೆಯ ಬಗ್ಗೆ ಮಾಡಿಕೊಂಡ್ರೆ ಗಣಿತ ಸಂಖ್ಯೆಗಳನ್ನು ಓದೋದು ಸುಲಭ. ಓದೋದು ಸುಲಭ ಮಾಡಿಕೊಂಡ್ರೆ ಯಾವುದೇ ವಿಷಯವನ್ನು ಗ್ರಹಿಸುವುದು ಸುಲಭ. ಹತ್ತರಲ್ಲಿ ಒಂದು ಹತ್ತಿದೆ, ನೂರಲ್ಲಿ ಹತ್ತು ಹತ್ತುಗಳಿದೆ, ಸಾವಿರದಲ್ಲಿ ನೂರು ಹತ್ತುಗಳಿದೆ, ಹತ್ತು ಸಾವಿರದಲ್ಲಿ ಸಾವಿರಗಳು ಹತ್ತಿದೆ. ಹತ್ತು ಪಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ ಒಂದೊಂದು ಸೊನ್ನೆಗಳು. ಆದ್ದರಿಂದ ಸೊನ್ನೆ ಆ ಕಡೆ ಬಲಗಡೆ ಬಂದಾಗ ಆ ಸಂಖ್ಯೆಯ ಬೆಲೆ ಹತ್ತು ಪಟ್ಟು ಜಾಸ್ತಿ ಆಗುತ್ತೆ. ಅದಕ್ಕೆ ಇಲ್ಲಿ ಸುಲಭವಾಗಿ ಗ್ರಹಿಸ್ಬೋದು. ಘಾತ ಏರಿಕೆ ಕ್ರಮದಲ್ಲಿ ಬರುತ್ತೆ. ಒಂದೊಂದು ಸೊನ್ನೆ ಹೆಚ್ಚಾದರೆ ಹತ್ತು ಪಟ್ಟು. ಹತ್ತು ಸಾವಿರ, ಹತ್ತು ಸಾವಿರದ ಹತ್ರ ಒಂದು ಲಕ್ಷ, ಒಂದು ಲಕ್ಷದಲ್ಲಿ ಎಷ್ಟು ಸೊನ್ನೆಗಳಿವೆ? ಐದು ಸೊನ್ನೆಗಳಿವೆ. ಈಗ ಒಂದು ಸಾವಿರದಲ್ಲಿ ಮೂರು ಸೊನ್ನೆಗಳಿದೆ, ಎರಡಕ್ಕೆ ಎರಡು ಸೊನ್ನೆ ಹಾಕಿ ಸಾವಿರ ಬರಲ್ಲ. ಆದ್ದರಿಂದ ಸ್ಥಾನ ಬೆಲೆಯ ಕೋಷ್ಟಕದ ಬಗ್ಗೆ ಹೆಚ್ಚಿನ ಅರಿವಿರಬೇಕು, ಪದೇ ಪದೇ ನೋಡ್ತಾ ಇರಬೇಕು. ಸ್ವಯಂ ಮೌಲ್ಯ ಭಾಳ ಮುಖ್ಯ. ಅದನ್ನು ಬಿಟ್ಬಿಟ್ಟು ನಾವು ದೂರ ಹೋದಂಗೆ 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 ಅದು ಕಾಣ್ದಂಗೆ ಆಗ್ಬಿಡುತ್ತೆ. ಆದ್ದರಿಂದ ಶ್ರದ್ಧೆಯಿಂದ ಸ್ವಯಂ ಮೌಲ್ಯಮಾಪನ ಮಾಡ್ಕೊಳ್ಳಿ. ವಿಷಯ ಕರಾರು ಬಕ್ಕಾಗಿರಬೇಕು, ನಿಖರವಾಗಿರಬೇಕು ಅಂದರೆ ನೀವು ಅದಕ್ಕೆ ಸಮೀಪವಾಗಿರಬೇಕು, ನಿಮ್ಮ ಜೊತೆಲೇ ತಗೊಂಡು ಹೋಗಬೇಕು. ಆವಾಗ ಬಲ ಜಾಸ್ತಿ ಆಗುತ್ತೆ, ಸಾಮರ್ಥ್ಯ ಜಾಸ್ತಿ ಆಗುತ್ತೆ, ನಿಮಗೆ ಭರವಸೆಗಳು ಜಾಸ್ತಿ ಬರುತ್ತೆ, ಆತ್ಮ ಶಕ್ತಿ ಬರ್ತದೆ. ಏನು ಬೇಕಾದರೂ ಮಾಡ್ತೀನಿ ಅನ್ನೋದು ನಿಮ್ಮಷ್ಟಕ್ಕೆ ನಿಮಗೆ ಗೊತ್ತಿಲ್ಲದೇ ಬಂದುಬಿಡುತ್ತೆ. Thank you.